ಒಂದಾನೊಂದು ಕಾಲದಲ್ಲಿ ಒಂದು ಊರಿನಲ್ಲಿ ಕೆಲವು ಜನ ಕುರಿಗಾಹಿಗಳು ಇದ್ದರು. ಅವರು ಪ್ರತಿದಿನ ಕುರಿಗಳನ್ನು ಬೆಟ್ಟದ ಮೇಲೆ ಎಳೆದುಕೊಂಡು ಹೋಗಿ ಅಲ್ಲಿ ಕುರಿಗಳನ್ನು ಹುಲ್ಲು ಮೇಯಿಸಿಕೊಂಡು ಬರುತ್ತಿದ್ದರು. ಕುರಿಗಾಹಿಗಳು ದಿನವೆಲ್ಲ ಬೆಟ್ಟದ ಮೇಲೆಯೇ ಇದ್ದು ಸಾಯಂಕಾಲ ಕುರಿಗಳನ್ನು ಎಳೆದುಕೊಂಡು ಮನೆಗೆ ಬರುತ್ತಿದ್ದರು. ಹೀಗಿರುವಾಗ ಒಂದು ದಿನ ಒಬ್ಬ ಕುರುಗಾಹಿಯ ಮಗ
ಅಪ್ಪ, ಈ ದಿನ ನನ್ನನ್ನು ಕೂಡ ನಿಮ್ಮ ಜೊತೆಯಲ್ಲಿ ಕರೆದುಕೊಂಡು ಹೋಗಿ, ನಾನು ಬರ್ತೀನಿ.
ಅಂತ ಕೇಳಿದ್ದನು. ಆಗ ಕುರಿಗಾಹಿ
ಬೇಡ ಮಗು, ಅಲ್ಲಿ ನಿನಗೇನೂ ತೋಚುವುದಿಲ್ಲ, ನಿನಗೇನು ಕೆಲಸ ಇರುವುದಿಲ್ಲ.
ತಂದೆಯ ಮಾತನ್ನು ಕೇಳದೆ
ನಾನು ಕೂಡ ನಿಮ್ಮ ಜೊತೆಯಲ್ಲಿ ಬರುತ್ತೀನಿ.
ಎಂದು ಹಠ ಮಾಡಿದ. ಅವನ ಹಠ ನೋಡಿ ಸರಿ ಬಾ ಎಂದು ಕುರಿಗಾಹಿ ಮಗನನ್ನು ತನ್ನ ಜೊತೆಯಲ್ಲಿ ಕರೆದುಕೊಂಡು ಹೋದನು. ಆ ಬೆಟ್ಟದ ಮೇಲೆ ಹೋದ ಸ್ವಲ್ಪ ಸಮಯದ ನಂತರ ಆ ಹುಡುಗನಿಗೆ ಅಲ್ಲಿಯ ವಾತಾವರಣ ತುಂಬಾ ಇಷ್ಟವಾಯಿತು. ಆದರೆ ಮಧ್ಯಾಹ್ನ ಆಗುವಷ್ಟರಲ್ಲಿ, ಸುರ್ರನ ಬಿಸಿಲು ತಲೆಯ ಮೇಲೆ ಬರುವಷ್ಟರಲ್ಲಿ ಹುಡುಗನಲ್ಲೂ ಅಸಹನೆ ಪ್ರಾರಂಭವಾಯಿತು. ಅವನ ತಂದೆ ಹೇಳಿದ ಹಾಗೆ ಏನೂ ತೋಚಲಿಲ್ಲ. ಸ್ವಲ್ಪ ಸಮಯ ಆ ಕಡೆ ಈ ಕಡೆ ನೋಡಿ ಕಾಲ ಕಳೆದನು. ಅನಂತರ ಅವನಲ್ಲಿ ಬೇಸರ ಪ್ರಾರಂಭವಾಯಿತು. ಏನೋ ಒಂದು ಮಾಡಬೇಕು ಅಂದುಕೊಂಡನು. ಆಗ ಅವನಿಗೆ ಒಂದು ಯೋಚನೆ ಬಂದಿತು. ತಕ್ಷಣವೇ ಏನೂ ಆಲೋಚಿಸದೆ
ಅಪ್ಪ ಹುಲಿ, ಅಪ್ಪ ಹುಲಿ
ಎಂದು ಕೂಗಲು ಆರಂಭಿಸಿದನು. ಅವನ ಕೂಗನ್ನು ಕೇಳಿದ ಕುರಿಗಾಹಿಗಳು ಕೈಗೆ ಸಿಕ್ಕಿದ ಕತ್ತಿ ಕೋಲುಗಳನ್ನು ಹಿಡಿದುಕೊಂಡು ಆತುರದಿಂದ ಓಡಿಬಂದರು. ಆದರೆ ಅಲ್ಲಿ ಬಂದು ನೋಡಿದರೆ ಯಾವ ಹುಲಿಯೂ ಇಲ್ಲ. ಅದರಿಂದ ಅವರಿಗೆ ತುಂಬಾ ಕೋಪ ಬಂದಿತು. ಅವರನ್ನು ಹಾಗೆ ನೋಡಿದಾಗ ಹುಡುಗನಿಗೆ ತುಂಬಾ ನೆಗು ಬಂದಿತು. ಎಲ್ಲರೂ ಬಂದ ದಾರಿಯಲ್ಲೇ ಹಿಂದಿರುಗಿದರು. ಆಗ ಆ ಹುಡುಗ ಈ ಆಟ ಯಾವುದೋ ಚೆನ್ನಾಗಿದೆ ಎಂದು ಮತ್ತೆ ಸ್ವಲ್ಪ ಸಮಯದ ನಂತರ ಜೋರಾಗಿ
ಅಪ್ಪ ಹುಲಿ, ಅಪ್ಪ ಹುಲಿ
ಎಂದು ಕೇಕೆ ಹಾಕಲು ಮೊದಲು ಮಾಡಿದನು. ಮತ್ತೆ ಹುಲಿ ಬಂದೆಂತು ಗಾಬರಿಯಿಂದ ಕುರಿಗಾಹಿಗಳು ಎಲ್ಲರೂ ಎಲ್ಲಿನ ಕೆಲಸ ಅಲ್ಲಿ ಬಿಟ್ಟು ಓಡಿಬಂದರು. ಅಲ್ಲಿ ಯಾವ ಹುಲಿಯೂ ಇಲ್ಲ. ಈ ಸಲ ಕೂಡ ಅವರೆಲ್ಲರಿಗೂ ತುಂಬಾ ಕೋಪ ಬಂದಿತು. ಆ ಹುಡುಗನಿಗೆ ಚೆನ್ನಾಗಿ ಬೊಯ್ದು ಮತ್ತೆ ಇನ್ನೊಮ್ಮೆ ಈಗ ಮಾಡಬೇಡ ಎಂದು ಬುದ್ಧಿ ಹೇಳಿದರು. ಅವರ ಕೋಪವನ್ನು ನೋಡಿದ ಹುಡುಗ ಸಹ ಭಯಪಟ್ಟನು. ಇನ್ನು ಮೇಲೆ ಹೀಗೆ ಮಾಡಬಾರದೆಂದು ಅಂದುಕೊಂಡನು. ಆದರೆ ಸ್ವಲ್ಪ ಸಮಯದ ನಂತರ ನಿಜವಾಗಲೇ ಹುಲಿ ಬಂದಿತು. ಆಗ ಆ ಹುಡುಗ ತುಂಬಾ ಭಯಪಟ್ಟನು. ಜೋರಾಗಿ ಮತ್ತೆ
ಅಪ್ಪ ಹುಲಿ, ಹುಲಿ
ಎಂದು ಕೂಗಲು ಆರಂಭಿಸಿದನು. ಈ ಸಲ ಕುರಿಗಾಹಿಗಳು
ಆ ಹುಡುಗ ಸುಮ್ಮನೆ ಕಿರುಚುತ್ತಿದ್ದಾನೆ, ತಮಾಷೆ ಮಾಡಿ ನಮ್ಮನ್ನು ಆಟವಾಡಿಸುತ್ತಿದ್ದಾನೆ.
ಅಂದುಕೊಂಡರು. ಈ ಸಲ ಯಾರೂ ಅಲ್ಲಿಗೆ ಹೋಗಲಿಲ್ಲ. ಅವರ ಕೆಲಸ ಅವರು ಮಾಡಿಕೊಂಡು ಹುಡುಗನ ಕೂಗನ್ನು ಕಿವಿಗೆ ಹಾಕಿಕೊಳ್ಳಲಿಲ್ಲ. ಏನು ಮಾಡಬೇಕೆಂದು ತೋಚದೆ ಹುಡುಗ ಭಯದಿಂದ ಅಲ್ಲಿರುವ ಮರವನ್ನು ಏರಿ ಕುಳಿತುಕೊಂಡನು. ಹುಲಿ ಬಂದು ಅಲ್ಲಿ ಹತ್ತಿರ ಇರುವ ಒಂದು ಕುರಿಯನ್ನು ಸಾಯಿಸಿ ತಿಂದುಬಿಟ್ಟಿತು. ವಿಪರೀತವಾದ ಭಯದಿಂದ ಆ ಹುಡುಗ ಆ ದಿನ ಸಾಯಂಕಾಲದವರೆಗೂ ಆ ಮರದ ಮೇಲೆ ಕುಳಿತಿದ್ದನು.
ಸೂರ್ಯಾಸ್ತ ಸಮಯ ಆಗುತ್ತಿದ್ದಾಗ ಕುರಿಗಾಹಿಗಳು ಎಲ್ಲರೂ ಮನೆಯ ಕಡೆ ಹೊರಡಲು ಸಿದ್ಧವಾಗಿದರು. ಹುಡುಗನಿಗೋಸ್ಕರ ಹುಡುಕುತ್ತಿದ್ದರೆ ಅವನು ಮರದ ಮೇಲೆ ಕುಳಿತಿರುವುದನ್ನು ನೋಡಿ ಕೆಳಗೆ ಬಾ ಎಂದು ಕರೆದರು. ಕೆಳಕ್ಕೆ ಎಳೆದು ಬಂದು ನಿಜವಾಗಲೂ ಹುಲಿ ಬಂತೆಂದು, ಒಂದು ಕುರಿಯನ್ನು ಸಹ ಸಾಯಿಸಿ ತಿಂದಿತೆಂದು ಭಯದಿಂದ ಹೇಳುತ್ತಾ ಸತ್ತು ಹೋಯಿದ ಕುರಿಯ ಉಳಿದ ಭಾಗಗಳನ್ನು ತೋರಿಸಿದನು. ಮನೆಗೆ ಹೋಗಿದ ನಂತರ ಆ ರಾತ್ರಿ ಅವನ ತಾಯಿಗೆ ನಡೆದದ್ದನ್ನೆಲ್ಲ ಹೇಳಿದನು.
ತಾಯಿ, ನಿಜವಾಗಿ ಹುಲಿ ಬಂದಾಗ ಅವರಲ್ಲಿ ಯಾರೂ ಬರಲಿಲ್ಲ. ಆಗ ನನಗೆ ತುಂಬಾ ಭಯವಾಯಿತು.
ಮಗು, ನೀನು ಯಾವಾಗಲೂ ಸುಳ್ಳು ಹೇಳುತ್ತಿದ್ದರೆ ಆಮೇಲೆ ನಿಜ ಹೇಳಿದರೂ ಯಾರೂ ನಂಬುವುದಿಲ್ಲ. ನೀತಿ: ತಮಾಷಾಗಾಗಿ ಯಾವಾಗಲೂ ಸುಳ್ಳು ಹೇಳಬಾರದು. ಎಲ್ಲ ಸಮಯದಲ್ಲೂ ನಿಜವನ್ನೇ ಹೇಳಬೇಕು.
Hi kids! Hope you like the video. Subscribe for more videos. Visit us in Facebook and Twitter. Thank you. Bye bye.